ಉಪ್ಪಳದಲ್ಲಿ ನೂರು ರೂಪಾಯಿಗಳ ಮಹಾಲಾಭ ಮೇಳ ಫ್ಯಾಷನ್ ಆರಂಭವಾಯಿತು. ಉದ್ಘಾಟನೆಯ ಅಂಗವಾಗಿ ಅಕ್ಟೋಬರ್ ನಾಲ್ಕರಿಂದ ಹದಿಮೂರರವರೆಗೆ ವಿಶೇಷ ಆಫರ್ಗಳು ಲಭ್ಯವಿರುತ್ತವೆ. ಮಹಾಲಾಭ ಮೇಳದಲ್ಲಿ ಐವತ್ತು ಸಾವಿರ ರೂಪಾಯಿಗೂ ಹೆಚ್ಚು ಉತ್ಪನ್ನಗಳನ್ನು ಗ್ರಾಹಕರಿಗಾಗಿ ಅದ್ಭುತ ಬೆಲೆಯಲ್ಲಿ ಸಿದ್ಧಪಡಿಸಲಾಗಿದೆ. ದೊಡ್ಡ ನಗರಗಳನ್ನು ಅಚ್ಚರಿಗೊಳಿಸಿರುವ ನೂರು ರೂಪಾಯಿಗಳ ಮಹಾಲಾಭ ಮೇಳವು ಮಹಿಳೆಯರ ಬಟ್ಟೆಗಳು, ಪುರುಷರ ಮತ್ತು ಮಕ್ಕಳ ಬಟ್ಟೆಗಳು ಹಾಗೂ ಮನೆಗೆ ಬೇಕಾದ ಎಲ್ಲ ರೀತಿಯ ಪ್ಲಾಸ್ಟಿಕ್ ಗೃಹೋಪಯೋಗಿ ಉಪಕರಣಗಳನ್ನು ಹೊಂದಿದೆ. ಉದ್ಘಾಟನೆಯ ಅಂಗವಾಗಿ ಅಕ್ಟೋಬರ್ ನಾಲ್ಕರಿಂದ ಹದಿಮೂರರವರೆಗೆ ವಿಶೇಷ ಆಫರ್ಗಳು ಲಭ್ಯವಿರುತ್ತವೆ. ಮೊದಲ ನೂರು ಗ್ರಾಹಕರಿಗೆ ಐವತ್ತು ಲೀಟರ್ ಡ್ರಮ್, ಲಾಂಡ್ರಿ ಬುಟ್ಟಿ, ಐವತ್ತು ಲೀಟರ್ ದೊಡ್ಡ ಟಬ್, ಹದಿನೆಂಟು ಲೀಟರ್ ಬಕೆಟ್, ಒಂದು litre mug, basin, fancy bowl ಹಾಗೂ ಒಂದು ರೂಪಾಯಿಗೆ ಟೀ ಗ್ಲಾಸ್ ನೀಡಲಾಗುವುದು. ಒಂದು ರೂಪಾಯಿಗೆ ಒಂದು ಲೀಟರ್ ಮಗ್ಗಗಳು, ಒಂದು ರೂಪಾಯಿಗೆ ಬೇಸಿನ್ಗಳು, ಒಂದು ರೂಪಾಯಿಗೆ ಕಂಟೈನರ್ ಪೀಸ್ಗಳು, ಒಂಬತ್ತು ರೂಪಾಯಿಗೆ ಟಬ್ಗಳು, ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಮೂರು ಲೀಟರ್ ಪ್ರೆಷರ್ ಕುಕ್ಕರುಗಳನ್ನು ಸ್ಟಾಕ್ ಖಾಲಿಯಾಗುವವರೆಗೆ ನೀಡಲಾಗುವುದು. ನೂರ ಎಂಬತ್ತೊಂಬತ್ತು ರೂಪಾಯಿಗೆ ಮೂರು ಶರ್ಟ್ಗಳು, ಎಂಬತ್ತೊಂಬತ್ತು ರೂಪಾಯಿಗೆ ಲೇಡೀಸ್ ಚೂಡಿದಾರ್ ಟಾಪ್, ಅರವತ್ತೊಂಬತ್ತು ರೂಪಾಯಿಗೆ ಲೇಡೀಸ್ ಪಲಾಜೋ, ಹದಿನಾರು ರೂಪಾಯಿಗೆ ಮಕ್ಕಳ ಬಟ್ಟೆ, ನೂರ ಮೂವತ್ತೊಂಬತ್ತು ರೂಪಾಯಿಗೆ ಲೇಡೀಸ್ ಬ್ಯಾಗ್ಗಳು, ಎಂಬತ್ತೊಂಬತ್ತು ರೂಪಾಯಿಗೆ ಫ್ಯಾನ್ಸಿ ಚಪ್ಪಲಿಗಳು ಗ್ರಾಹಕರಿಗೆ ವಿಶೇಷ ಕೊಡುಗೆಯಾಗಿ ಸಿದ್ಧಪಡಿಸಲಾಗಿದೆ. ಇದಲ್ಲದೆ ಪ್ಲಾಸ್ಟಿಕ್ ಗೃಹೋಪಯೋಗಿ ವಸ್ತುಗಳು, ಬಟ್ಟೆಗಳು, ಪ್ಲಾಸ್ಟಿಕ್ ಉತ್ಪನ್ನಗಳು, ಅಲ್ಯೂಮಿನಿಯಂ ಪಾತ್ರೆಗಳು, ಚಾಪೆಗಳು, ಆಟಿಕೆಗಳು, ಮಣ್ಣಿನ ಪಾತ್ರೆಗಳು ಸೇರಿದಂತೆ ಐವತ್ತು ಸಾವಿರಕ್ಕೂ ಹೆಚ್ಚು ಉತ್ಪನ್ನಗಳನ್ನು ನೀಡಲಾಗುವುದು.
കാരണം വെച്ചാൽ ഞങ്ങൾ ഡയറക്റ്റ് പർച്ചേസ് ആയതുകൊണ്ട് നമുക്ക് എത്രത്തോളം ജനങ്ങൾക്ക് കമ്മിയാക്കി കൊടുക്കാൻ പറ്റും അത്രത്തോളം കമ്മിയാക്കിയിട്ടാണ് നമ്മൾ ഈ ഷോപ്പിൽ നമ്മൾ പിന്നെ കൊടുക്ക് കൊടുത്തുകൊണ്ടിരിക്കുന്നത്. സ്റ്റീൽ ഐറ്റംസ് ആയിക്കോട്ടെ, ഇനിയിപ്പോൾ ടോപ്പ് ഐറ്റംസ് ആയിക്കോട്ടെ, റെഡിമെയ്ഡ് ഐറ്റംസ്, അതേമാതിരി ചെയറ്, ഒരു ഒത്തിരി സാധനങ്ങളുണ്ട്. ഒരു വീട്ടിന് എന്തൊക്കെ വേണം ആ സാധനങ്ങളെല്ലാം റെഡിയാണ്. അതെല്ലാം നമ്മൾ ആൾക്കാർക്ക് നമ്മൾ ചെറിയ പൈസക്കാണ് നമ്മൾ കൊടുത്തുകൊണ്ടിരിക്കുന്നത്. എവിടെയും കിട്ടാത്ത റേറ്റിനാണ് നമ്മൾ ഈ നമ്മളെ ഷോപ്പിൽ നമ്മൾ കൊടുത്തുകൊണ്ടിരിക്കുന്നത്.
ಗ್ರಾಹಕರಿಗೆ ನಂಬಲು ಸಾಧ್ಯವಾದ ರಿಯಾಯಿತಿಯಲ್ಲಿ ಮಹಾಲಾಭ ಮೇಳವನ್ನು ಸಿದ್ಧಪಡಿಸಲಾಗಿದೆ. News bureau, Kasaragod.